ಸರ್, ಊಟ ಮಾಡಿದ್ರೆ ಅರ್ಧ ಗಂಟೆ ರಿಸಲ್ಟ್ ಗೊತ್ತಾಗಬೇಕು.
ಆ್ಯಕ್ಚುಲಾಗಿ ಹ್ಞೂ
ಕೈ ತೊಳೆದ್ರೆ ಕೈಯಲ್ಲಿ ಜಿಡ್ಡು ಉಳಿಬಾರ್ದು. ಟೇಸ್ಟ್ ಮಾಡಿ ನೀವು ತಿಂದಮೇಲೆ ಕೈಯಲ್ಲಿ ಜಿಡ್ಡು ಉಳಿದ್ರೆ ಡಾಲ್ಡಾ ಯೂಸ್ ಮಾಡ್ತಾರೆ ಅಂತ, ಬಾಯಲ್ಲಿ ಫುಲ್ ಸಾಲ್ಟಿನೆಸ್ ಉಳಿದ್ರೆ ಟೇಸ್ಟಿಂಗ್ ಸಾಲ್ಟ್ ಯೂಸ್ ಮಾಡ್ತಾರೆ ಅಂತ, ಜೀಡ ಹಾಕ್ದಲೆ ನಿಮಗೆ ಫುಲ್ಲು ತೇಗ್ ಬರ್ತಾ ಇದ್ರು ಫುಲ್ಲು ನೋವು, ಇಂಥ ಕಡೆ ಹೋಗಿದ್ವಿ ಊಟ ಮಾಡಿದ್ದೀವಿ ಅಂತ ರಾತ್ರಿವರೆಗೂ ನೆನೆಸ್ತಾ ಇರುತ್ತೆ, ಅದು ನಿಮಗೆ ಸೋಡಾ ಹಾಕಿದ್ದಾರೆ ಅಂತ.
ಹಾಂ ಸತ್ಯ. ಹಾಂ, ಸೋಡಾ ಹಾಕಿದ್ದಾರೆ ಅಂತ. ಹ್ಞೂ
ಈ ಮುದಿ ಮಟನ್ ತರಿಸ್ಬಿಟ್ಟು ವಿಸಿಲ್ ಹೊಡಿಸಿ ಹೊಡಿಸಿ ಬೇಯಿಸಿ ಕಮ್ಮಿ ಕೊಡ್ತಾರೆ ಅಂತ ತಂದ್ಬಿಟ್ಟು ಅದನ್ನು ಜನಕ್ಕೆ ರಬ್ಬರ್ ಬ್ಯಾಂಡ್ ಥರ ಎಳ್ದು ಕೊಡೋದು ಅದೆಲ್ಲ ನಮ್ಗೆ ಇಷ್ಟ ಇಲ್ಲ.
ಹಾಂ,
ನೋಡಿ, ನಾನು ಕುಕ್ಕರಲ್ಲಿ ಬೇಯಿಸ್ತಾ ಇಲ್ಲ ಮಟನ್ನ, ಪಾತ್ರೆಲ್ಲೇ ಬೇಯಿಸ್ತಾ ಇರೋದು.
ನಿಜ. ಹಾಂ,
ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಥರ ಸಿಂಪಲ್ ಆಗಿ ಒಂದು ಬಿರಿಯಾನಿ.
ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು ನಾನು ಕೂಡ ಸೂಪರ್ ಆಗಿದ್ದೀನಿ. ನಾನಿವತ್ತು Mysuru, Mysuru ಲ್ಲಿ Kuvempu Nagara. Kuvempu Nagara ತುಂಬ ದೊಡ್ಡದಂತೆ. ಸೊ ಇಲ್ಲಿ ಬಂದಂತಮ್ಮ ಕಾಳಮ್ಮ ಅಂತ ಚೌಟ್ರಿ ಇದೆ, ಅದರ ಪಕ್ಕದಲ್ಲೇ Crunchy Punch ಅಂತ ರೆಸ್ಟೋರೆಂಟ್, ಅದ್ಭುತವಾಗಿರೋಂಥ non veg ರೆಸ್ಟೋರೆಂಟ್, ಅಂದರೆ non veg ಊಟ ಸಿಗುವಂಥ ಜಾಗ. ಬಿರಿಯಾನಿ ಮಾತ್ರ ಅಲ್ಟಿಮೇಟ್ ಆಗಿರುತ್ತಂತೆ. ಬಿರಿಯಾನಿ ಅಂತ ಬಂದರೆ ಬಾಸುಮತಿ ರೈಸ್ನ ಬಳಸ್ತಾರೆ. ಮತ್ತು ಇನ್ನು ಕಾಂಬೋಗಳು ತುಂಬ ಇಂಟ್ರೊಡ್ಯೂಸ್ ಮಾಡ್ತಾರಂತೆ, ಅವಾಗವಾಗ ಚೇಂಜ್ ಬೇರೆ ಮಾಡ್ತಿರ್ತಾರಂತೆ. ಸೊ ಇವತ್ತು ಒಂದು ಸ್ಪೆಷಲ್ ಕಾಂಬೋ ತಂದಿದ್ದೀವಿ ಅಂತ ಅಂತಿದ್ರು. ಸೊ ಹಾಗಾಗಿ ಬಂದಿದ್ದೀನಿ. ಕಂಪ್ಲೀಟ್ ಅಡ್ರೆಸ್ಸು ಮತ್ತು ಗೂಗಲ್ ಮ್ಯಾಪ್ ಲಿಂಕು ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೇನೆ, ನೀವು ನೋಡ್ಬೋದು. ಹೋಗೋಣ, ಟ್ರೈ ಮಾಡೋಣ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಹಾಗೆ ಬೆಲ್ಲೈಕನ್ನು ಪ್ರೆಸ್ ಮಾಡಿಬಿಡಿ, ಪಕ್ಕಾ ನೋಟಿಫಿಕೇಶನ್ ಸಿಗುತ್ತೆ. ವಿಡಿಯೋನ ನೀವು ರಪ್ ಅಂತ ನೋಡ್ಬಿಡ್ಬೋದು. ಅದ್ಭುತವಾಗಿರೋಂಥ ಬಿರಿಯಾನಿ ಕೊಡಿಸ್ತೀನಿ, ಬನ್ನಿ. ಎಣ್ಣೆನೂ ಫಾರ್ಚೂನ್, ಹಾಂ, ಎಲ್ಲ ಕ್ವಾಲಿಟಿನೇ ಬಳಸ್ತೀರಾ ಹಂಗಾರೆ?
ಹಾಂ ಸರ್, ಫಾರ್ಚೂನ್ ಯೂಸ್ ಮಾಡೋದು ಸರ್. ಹಾಂ ಸರ್, ಹೌದು. ಕ್ವಾಲಿಟಿ ಇದ್ದರೆ ಟೇಸ್ಟು ಸರ್. ನೀವು ಹುಡುಕು ಕಿಚನ್ ಫುಲ್ ನೋಡಿದ್ರೆ ನಿಮಗೆ ಟೇಸ್ಟಿಂಗ್ ಸಿಗಲ್ಲ, ಡಾಲ್ಡಾ ಸಿಗಲ್ಲ, ಮತ್ತು ನಿಮ್ಗೆ ಕಲರ್ ಯೂಸ್ ಮಾಡಲ್ಲ.
ಹಾಂ ಹಾಂ, ಕಲರು ಸಿಗಲ್ಲ.
ಇಲ್ಲ ಸರ್, ನ್ಯಾಚುರಲ್ ಎಲ್ಲ ಒಂಥರ ನಿಮಗೆ ಅರಶಿನ ಚಿಲ್ಲಿ ಪೌಡರ್ ಎರಡರಲ್ಲೇ ಮಿಕ್ಸ್ ಮಾಡಿ ಮಾಡೋದು ನಮ್ಮದು
ಹಾಂ, ಏ ಸೂಪರ್. ಕಸ್ಟಮರ್ ಆರೋಗ್ಯನೂ ಬಹಳ ಇಂಪಾರ್ಟೆಂಟ್ ಆ್ಯಕ್ಚುಲಾಗಿ.
ಸರ್. ಊಟ ಮಾಡಿದ್ರೆ ಅರ್ಧ ಗಂಟೆ ರಿಸಲ್ಟ್ ಗೊತ್ತಾಗಬೇಕು.
ಹ್ಞೂ
ಕೈ ತೊಳೆದ್ರೆ ಕೈಯಲ್ಲಿ ಜಿಡ್ಡು ಉಳಿಬಾರ್ದು. ಟೇಸ್ಟ್ ಮಾಡಿ ನೀವು ತಿಂದಮೇಲೆ ಕೈಯಲ್ಲಿ ಜಿಡ್ಡು ಉಳಿದ್ರೆ ಡಾಲ್ಡಾ ಯೂಸ್ ಮಾಡ್ತಾರೆ ಅಂತ, ಬಾಯಲ್ಲಿ ಫುಲ್ ಸಾಲ್ಟಿನೆಸ್ ಉಳಿದ್ರೆ ಟೇಸ್ಟಿಂಗ್ ಸಾಲ್ಟ್ ಯೂಸ್ ಮಾಡ್ತಾರೆ ಅಂತ, ಜೀಡ ಹಾಕ್ದಲೆ ನಿಮಗೆ ಫುಲ್ಲು ತೇಗ್ ಬರ್ತಾ ಇದ್ರು ಫುಲ್ಲು ನೋವು, ಇಂಥ ಕಡೆ ಹೋಗಿದ್ವಿ ಊಟ ಮಾಡಿದ್ದೀವಿ ಅಂತ ರಾತ್ರಿವರೆಗೂ ನೆನೆಸ್ತಾ ಇರುತ್ತೆ, ಅದು ನಿಮಗೆ ಸೋಡಾ ಹಾಕಿದ್ದಾರೆ ಅಂತ.
ಹಾಂ, ಸತ್ಯ. ಹಾಂ, ಸೋಡಾ ಹಾಕಿದ್ದಾರೆ ಅಂತ. ಇದು ಎಷ್ಟು ಕೆ ಜಿ ಬಿರಿಯಾನಿ ಸರ್ ಮಾಡ್ತಾರ ಅದು?
ಸರ್, ಈಗ ಒಂದು ಹತ್ತು ಕೆ ಜಿ ಐದು ಕೆ ಜಿ ಮಾಡ್ತೀವಿ ಶುರು ಸರ್.
ಚಿಕನ್ನು ಹತ್ತು ಕೆ ಜಿ, ಐದು ಕೆ ಜಿ.
ಹತ್ತು ಕೆ ಜಿ ಮಟನ್ ಐದು ಕೆ ಜಿ ಬ್ಯಾಚ್ ಬ್ಯಾಚ್ ಖಾಲಿ ಇದ್ದಂಗೆ ಖಾಲಿ ಇದ್ದಂಗೆ ಮಾಡ್ತಾ ಇರ್ತೀವಿ ಸರ್. ಮಾಡಿ ಒಂದೇ ಸಲ ಇಟ್ಟು ಬೆಳಗಿನ ರಾತ್ರಿವರೆಗೂ ಕೂಡ ಆ ಥರ ಇಲ್ಲ, ಬಿಸಿ ಬಿಸಿ ಅಲ್ಲೆಲ್ಲೇ ಕೊಡ್ತಾ ಇರೋದು ಸರ್ ರೆಡಿಯಾಗಿ.
ಹಾಂ, ಓಕೆ. ಹಾಂ, ಮಾಡಲ್ಲ. ಹಸಿರು ಮೆಣಸಿನ್ಕಾಯಿ.
ಹಾಂ ಸರ್, ಚಿಲ್ಲಿ ಪ್ರೊಫೆಷನ್ ಕಮ್ಮಿ ಯೂಸ್ ಮಾಡ್ತೀವಿ.
ಹಾಂ ಹಾಂ,
ರೆಡ್ ಚಿಲ್ಲಿ ಪೌಡ್ರಲ್ಲಿ ನಮ್ಮದು ಮೇನ್ ಸ್ಪೈಸಿ ಕೊಡ್ತೀವಿ.
ಹೌದಾ?
ಯಾಕಂದರೆ ಚಿಲ್ಲಿ ಪೌಡ್ರ್ ಜಾಸ್ತಿ, ಗ್ರೀನ್ ಚಿಲ್ಲಿ ಆದರೆ ಅಸಿಡಿಟಿ ಜಾಸ್ತಿ ಆಗುತ್ತೆ.
ಹಾಂ, ಸತ್ಯ.
ಅದರಿಂದ ನಾವು ಆಲ್ಮೋಸ್ಟು ರೆಡ್ ಚಿಲ್ಲಿ ಪೌಡ್ರನ್ನೇ ಮೈನ್ ಯೂಸ್ ಮಾಡ್ತೀವಿ
ಹಾಂ ಸರ್, ಅದು ಮಟನ್ನಾ?
ಸರ್. ಮಟನ್ ಹಾಂ ಸರ್.
ಈರುಳ್ಳಿ ಸ್ವಲ್ಪ ಜಾಸ್ತಿ ಬೇಕಾಗತ್ತಲ್ಲ?
ಹಾಂ ಸರ್, ನಾವು ಕೆ ಜಿಗೆ ಮಿನಿಮಮ್ ಇಂದ ಮುನ್ನೂರು ನಾನ್ನೂರು ಗ್ರಾಮ್ ಹಾಕಿದ್ರೆ ಪಕ್ಕ ನಿಮಗೆ ಫ್ಲೇವರ್ ಬರುತ್ತೆ.
ಹಾಂ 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 ಟೇಸ್ಟ್ ಸಿಗತ್ತೆ.
ಹಾಂ
ಸರ್, ಮಟನ್ ಎಲ್ಲ ಎಲ್ಲಿಂದ ತರ್ಸೋದು ನೀವು?
ಸರ್, ಮಟನ್ ಅಂದರೆ ನಾನು ಇಲ್ಲಿ ಕೆ ಜಿ ಕೊಪ್ಪಳಿಂದ ತರಿಸ್ತೀವಿ ಸರ್.
ಹಾಂ
ಅದರಲ್ಲಿ ನಿಮಗೆ ಸೆಲೆಕ್ಷನ್ ಮಾಡಿ ತರಿಸೋದು ನಾವು. ಹದಿಮೂರಿಂದ ಹದಿನಾಲ್ಕು ಕೆ ಜಿ ಇರ್ಬೇಕು ಮಟನ್ನು.
ಹಾಂ ಹಾಂ
ಒಂದೇ ಕೆ ಜಿಯಲ್ಲಿ ಇತ್ತು ಅಂದರೆ ನಿಮಗೆ ಒಳ್ಳೆ ಟೇಸ್ಟ್ ಬಿಡುತ್ತೆ. ಈ ಮುದಿ ಮಟನ್ ತರಿಸ್ಬಿಟ್ಟು ವಿಸಿಲ್ ಹೊಡಿಸಿ ಹೊಡಿಸಿ ಬೇಯಿಸಿ ಕಮ್ಮಿ ಕೊಡ್ತಾರೆ ಅಂತ ತಂದ್ಬಿಟ್ಟು ಅದನ್ನು ಜನಕ್ಕೆ ರಬ್ಬರ್ ಬ್ಯಾಂಡ್ ಥರ ಎಳ್ದು ಕೊಡೋದು ಅದೆಲ್ಲ ನಮ್ಗೆ ಇಷ್ಟ ಇಲ್ಲ.
ಹ್ಞೂ ಹಾಂ
ನೋಡಿ, ನಾನು ಕುಕ್ಕರಲ್ಲಿ ಬೇಯಿಸ್ತಾ ಇಲ್ಲ ಮಟನ್ನ, ಪಾತ್ರೆಲ್ಲೇ ಬೇಯಿಸ್ತಾ ಇರೋದು.
ನಿಜ. ಹಾಂ
ಅದು ನಿಮ್ಗೆ ಏನೊಂದು ಹತ್ತು ಹದಿನೈದು ನಿಮಿಷ ಆದರೆ ಬಾಯ್ಲ್ ಆಗುತ್ತೆ. ನೆಕ್ಸ್ಟ್ ದಮ್ ಹಾಕಿದ್ರೆ ಫುಲ್ ಬಾಯ್ಲ್ ಆಗಿರುತ್ತೆ.
ಹಾಂ ಓಕೆ
ನೀವು ತಿನ್ಬೇಕಾದ್ರೆ ಎರಡೇ ಬೆಟ್ಟಲ್ಲಿ ನೀವು ತೆಗಿಬೋದು, ಸ್ಮ್ಯಾಶ್ ಮಾಡ್ಬೋದು. ಆ ಥರ ಫೀಲ್ ಕೊಡುತ್ತೆ ನಿಮ್ಮ ಟೇಸ್ಟಲ್ಲಾಗಲಿ ಎಲ್ಲದರಲ್ಲೂ.
ಹಾಂ ಓಕೆ.
ಸೊ ನಮ್ಮ ಮಸಾಲೆ ಇದು ಬಿರಿಯಾನಿಗೆ, ಚಿಕನ್ ಬಿರಿಯಾನಿಗೆ ಅರಿಶಿನ, ಖಾರದ ಪುಡಿ ಮತ್ತು ಗರಂ ಮಸಾಲೆ ಎಲ್ಲ ಪೇಸ್ಟ್ ಪೌಡ್ರ್ ಮಾಡಿ.
ಮಸಾಲೆ. ಓಕೆ ಓಕೆ ಎಲ್ಲ ಸೇರ್ಕೊಂಡಿರುತ್ತೆ.
ಹಾಂ ಸರ್, ಚಿಕನ್ ಉಂಟು ಆರು ಕೆ ಜಿ ಹಾಕಿದ್ದೀನಿ. ಅಂದರೆ ಬ್ಯಾಚ್ ವೈಸ್ ಆಗ್ತಾ ಇರೋದ್ರಿಂದ ನಮಗೆ one and hour one hour ಬೇಕು ಅಂದರೆ ರೆಡಿ ಆಗ್ತಾ ಇರುತ್ತೆ ಇಮಿಡಿಯೇಟ್.
ಹಾಂ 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 ಓಕೆ
ಈ ಮಾಡಿಟ್ಟು ಆ ಥರ ಏನಿಲ್ಲ, ಒಂದು ಬ್ಯಾಚ್ ಬಿಸಿ ಬಿಸಿ ಕೊಡ್ತಾ ಅಲ್ಲೇ ಕೊಡ್ತಾ ಇರ್ತೀವಿ.
ಓಕೆ ಓಕೆ ಆ ಥರ ಎಲ್ಲ.
ಓವನಲ್ಲಿ ಬಿಸಿ ಮಾಡ್ಕೊಡೋದು ಆ ಥರ ಏನಿಲ್ಲ ನಮ್ಮಲ್ಲಿ.
ರೈಸ್ ಯಾವುದು ಸರ್ ಬಳಸೋದು?
ಸರ್ ಬಾಸ್ಮತಿ ಸರ್ ಮತ್ತು ಜಿ ಟಿ ಎಸ್ ಎರಡು ಮಿಕ್ಸು.
ಓಕೆ,
ಲೋ ಫ್ಲೇಮ್ಲೂ ಬಾಯ್ಲ್ ಆಗ್ತದೆ.
ಲೋ ಫ್ಲೇಮಲ್ಲೇ ಮಾಡಬೇಕು.
ಹಾಂ,
ಹೈ ಫ್ಲೇಮ್ ಇಟ್ಬಿಟ್ಟು ಬೇಗ ಆಗ್ಬಿಡ್ಲಿ ಅಂದ್ರೆ ಬಿರಿಯಾನಿ ಹಾಳಾಗ್ಬಿಡುತ್ತೆ.
ಅರ್ಜೆಂಟ್ ಮಾಡೋಕೆ ಹೋದರೆ ಬಿರಿಯಾನಿ ಹಾಳಾಗುತ್ತೆ.
ಸರ್ ನಮಸ್ತೆ.
ನಮಸ್ತೆ ಸರ್, ಪ್ರದೀಪ್ ಅಂತ ಸರ್.
ಸರ್ ತಮ್ಮ ಹೆಸರು? ಪ್ರದೀಪ್ ಅವರು.
ಹಾಂ
ಸರ್, ಹೋಟೆಲ್ ಹೆಸರು ಏನಿದೆ?
ಸರ್, Crunchy Punch ಅಂತ
ಓಕೆ ಸರ್, ಏನೇನೆಲ್ಲ ಸಿಗತ್ತೆ?
ಸರ್. ನಮ್ಮದು ನಾರ್ತ್ ಇಂಡಿಯನ್, ಚೈನೀಸು, ಸೌತ್ ಇಂಡಿಯನಲ್ಲಿ nonveg ಸಿಗುತ್ತೆ.
ಹ್ಞೂ ಹ್ಞೂ
ಫ್ಯೂಷನ್ ಎಲ್ಲ ಒಂದು ಅಪ್ ಟು ಒಂದು three fifty four hundred item ಸಿಗುತ್ತೆ.
ಫೋರ್ ಹಂಡ್ರೆಡ್ ಐಟಮಾ?
ಹಾಂ ಸರ್, ವೆಜ್ಜು nonveg ಎಲ್ಲ ಸೇರಿ.
ಯಪ್ಪ, ವೆಜ್ಜು nonveg ಎಲ್ಲ ಸಿಗತ್ತೆ. ಮತ್ತು ನಾ ಕಾಂಬೋಗಳು ತುಂಬ ಫೇಮಸ್ ಅಂತ ಕೇಳ್ಪಟ್ಟೆ. ಸೊ ತುಂಬ ಥರ ಕಾಂಬೋಗಳು ಬರ್ತಾನೆ ಇರುತ್ತಂತೆ ನಿಮ್ಮಲ್ಲಿ.
ಹಾಂ ಸರ್, ಹೌದು sir, two months three months ಒಂದು ಸಲ ಚೇಂಜ್ ಮಾಡ್ತಾ ಇರ್ತೀವಿ.
so ಚೇಂಜ್ ಮಾಡ್ತಾನೆ ಇರ್ತೀರ?
ಮೇಯ್ನ್ ನಮ್ಮ ಸ್ಟೂಡೆಂಟ್ಸ್ಗೆ ಮತ್ತು ಆಫೀಸ್ಗೆ ಹೋಗೋರಿಗೆ ಅವ್ರಿಗೆ ಬರ್ಡನ್ ಆಗಬಾರ್ದು ಅನ್ನೋ ರೇಂಜಲ್ಲಿ hundred rupees, one fifty rupees, two hundred rupees ಆ ಥರ ರೇಂಜಲ್ಲಿ ಕೊಡ್ತಾ ಇರ್ತೀವಿ. ಮತ್ತು ಫ್ಯಾಮಿಲಿ ಪ್ಯಾಕ್ ಅಂತಲೂ ಕೊಡ್ತಾ ಇರ್ತೀವಿ ತ್ರೀ ಫಿಫ್ಟಿಗೆ.
ಹಾಂ ಓಕೆ ಹಾಂ ಹಾಂ
ಈಗ ಹೊಸ್ದಾಗಿ ಲಾಂಚ್ ಮಾಡ್ತಾಯಿದ್ದೀವಿ ಸೆವೆನ್ ನೈಂಟಿ ನೈನ್ಗೆ up to four to five members sufficient ಊಟ ಮಾಡ್ಬೋದು.
ಓಕೆ ಓ ಓಕೆ. Timings ಏನಿದೆ sir hotel?
So eleven thirty to eleven.
Eleven thirty to eleven.
ಹಾಂ sir.
Okay sir, ಹೋಟೆಲಿಗೆ ಬರಬೇಕು ಅಂದರೆ ಯಾವ ಊರು ಮತ್ತು ನಿಯರ್ ಬೈ ಲೊಕೇಶನ್ ಏನಿದೆ sir?
Sir, Mysuru Kuvempu Nagar Apollo hospital signal ಇದೆ.
ಹಾಂ ಹಾಂ
ಸಿಗ್ನಲಿಂದ ಮುಂದೆ ಬಂದರೆ ಇಲ್ಲೇ ಸಿಗುತ್ತೆ. ಲೆಫ್ಟ್ ಸೈಡಲ್ಲಿ ಸುಜುಕಿ ಶೋರೂಮ್ ಇದೆ.
ಓಕೆ ಓಕೆ ಹಾಂ ಪಕ್ಕದ.
ಸುಜುಕಿ ಶೋರೂಮ್ ಬಿಲ್ಡಿಂಗ್ನಲ್ಲೇ ಕಾರ್ನರು. ಈ ಕಡೆ ಬಂದರೆ ಬಂದಂತಮ್ಮ ಚೌಟ್ರಿ ಇದೆ. ಬಂದಂತಮ್ಮ ಚೌಟ್ರಿ ಪಕ್ಕದೇನೆ.
Okay fine, thank you sir, thank you so much.
ಸೊ Crunchy Punch ಲ್ಲಿ ನಾನು ಒಂದಷ್ಟು ಐಟಮ್ಗಳನ್ನ ತೊಗೊಂಡಿದ್ದೀನಿ. ಆ್ಯಕ್ಚುಲಾಗಿ ಸೆವೆನ್ ನೈಂಟಿ ನೈನ್ ಕಾಂಬೋ ಸಿಗುತ್ತೆ. ಸೆವೆನ್ ನೈಂಟಿ ನೈನ್ ಕಾಂಬೋ ನನಗಂತೂ ಹೆವಿ ಆಗುತ್ತೆ. ಸೊ ಹಾಗಾಗಿ ನಾನು ಸಪ್ರೇಟಾಗಿ ತರಿಸ್ಕೊಂಡ್ಬಿಟ್ಟಿದ್ದೀನಿ. Mutton biryani sides, chicken sides ಎಲ್ಲ ತರಿಸ್ಕೊಂಡಿದ್ದೀನಿ. ಸೆವೆನ್ ನೈಂಟಿ ನೈನಲ್ಲಿ ನಾಲ್ಕು ಜನ ಆರಾಮ್ಸೆ ಊಟ ಮಾಡ್ಬೋದು. ಸೊ ಅದರಲ್ಲಿ ಏನೇನು ಬರುತ್ತೆ ಅಂದರೆ ಚಿಕನ್ ಬಿರಿಯಾನಿ, ಜಾಮೂನು ನಾಲ್ಕು ಬರುತ್ತೆ, ಅಂದರೆ ನಾಲ್ಕು ಜನಕ್ಕೆ ನಾಲ್ಕು ಸ್ಪ್ಲಿಟ್ ಆಗಿರುತ್ತೆ. ಸೊ ಜಾಮೂನ್ ನಾಲ್ಕು ಬರುತ್ತೆ, ಪರೋಟ ಅಥವಾ ರೊಟ್ಟಿ ಕೊಡ್ತಾರೆ, ಚಿಕನ್ ಕೊಲ್ಲಾಪುರಿ ಕೊಡ್ತಾರೆ ಪರೋಟಾಗೆ ಹಾಗೂ ರೊಟ್ಟಿಗೆ, ಮತ್ತು ಹಾಫ್ ಪ್ಲೇಟ್ ತಂದೂರಿ ಬರುತ್ತೆ, ಮತ್ತು ಇನ್ನು ಲಿವರ್ ಪೆಪ್ಪರ್ ಫ್ರೈ, ಮತ್ತು ಹುನಾನ್ ಚಿಕನ್ನು ಲಾಸ್ಟಲ್ಲಿ ಬಿಡ ಬರುತ್ತೆ. ಸೊ ಅಷ್ಟು ಸೆವೆನ್ ನೈಂಟಿ ನೈನ್ಗೆ ಬಿರಿಯಾನಿ ರೈಸು ಅನ್ಲಿಮಿಟೆಡ್ ಆಗಿರುತ್ತೆ. ನೀವು ಎಷ್ಟು ಸರಿ ಬೇಕಾದ್ರೂ ಕೇಳಿ ಕೇಳಿ ಹಾಕ್ಸ್ಕೋಬೋದು. ಸೊ ನನಗದು ನಾಲ್ಕು ಜನ ಇದ್ದರೆ ತೊಗೊಬೋದು, ನಾನು ಒಬ್ಬನೇ ಅಲ್ಲ. ಸೊ ಅದನ್ನು ನಾನು ಟ್ರೈ ಮಾಡೋದು ಭಾರಿ ಕಷ್ಟ ಆಗ್ಬಿಡುತ್ತೆ ನಾಲ್ಕು ಜನ ತಿನ್ನೋಂಥದ್ದನ್ನು. ಸಪ್ರೇಟಾಗಿ ನಾನು ತರಿಸ್ಕೊಂಡಿದ್ದೀನಿ. ಸೊ ಹುನಾನ್ ಚಿಕನ್ ಇದೆ, ಫ್ರೆಂಚ್ ಚಿಕನ್ ಇದೆ, ಕಲ್ಮಿ ಇದೆ ಹಾಗೂ ಬಿರಿಯಾನಿ ಇದೆ. So first Hunan chicken. So ಮೊದಲನೇದಾಗಿ ನಾನು ಬಾರಿಸುತ್ತಿರುವುದು ಹುನಾನ್ ಚಿಕನ್ನು. ಬೋನ್ಲೆಸ್ ಬರುತ್ತೆ, ಚೆನ್ನಾಗಿ ಕೋಟಿಂಗ್ ಇರುತ್ತೆ, ಸಾಸೆಲ್ಲ ಬಳಸಿರ್ತಾರೆ, ಸ್ವಲ್ಪ ಖಾರ ಬರುತ್ತೆ, ಚೆನ್ನಾಗಿದೆ. ಇನ್ನು ಫ್ರೆಂಚ್ ಚಿಕನ್ ಇದು ಸೂಪರ್. ಆ ಕ್ಯಾಪ್ಸಿಕಮ್ ಟೇಸ್ಟು ನೀಟಾಗಿ ಸಿಗತ್ತೆ, ಚೆನ್ನಾಗಿದೆ. ಸಾಸ್ ಎಲ್ಲ ಬಳಸಿರ್ತಾರೆ, ಇದಕ್ಕೂ ಕೂಡ ಟೇಸ್ಟು ಕೂಡ ಮಸ್ತಿದೆ, ಒಂದೊಳ್ಳೆ ಖಾರ ಕೊಡ್ತಾ ಇದೆ. ಇನ್ನು ಕಲ್ಮಿ ಉಂಟು, ಹ್ಞೂ ಚೆನ್ನಾಗತ್ತೆ. ಲೈಟ್ ಹುಳಿ ಬರುತ್ತೆ, ಮೊಸರೆಲ್ಲ ಹಾಕಿರ್ತಾರಲ್ಲ, ಹಂಗಾಗಿ ಒಂದು ಹುಳಿ ಸಿಗುತ್ತೆ, ಚೆನ್ನಾಗಿದೆ, ನೀಟಾಗಿ ಬೆಂದಿದೆ, ಅದು ಪ್ಲಸ್ ಪಾಯಿಂಟು, ಸೂಪರ್. ಇನ್ನು ನಂತರದಲ್ಲಿ ನನ್ನ ಗಮನ ಬಿರಿಯಾನಿ ಮೇಲೆ. ಕೊನೆಯ ಐಟಮು ಬಿಸಿ ಬಿಸಿ ಇದೆ. ಓಹೋ ಗುರುವೇ, ಒಂದೊಳ್ಳೆ ಪೀಸ್ ಬೇರೆ ಇದೆ, ಆಹಾ ಗಮ್ಮಂತ ಇದೆ, ಅಲ್ಟಿಮೇಟು. ಆ ರೈಸ್ ಟೇಸ್ಟ್ ಇದೆಯಲ್ಲ ಸಕ್ಕತ್ತಾಗಿದೆ. ಆ ಮಸಾಲೆನೂ ಅಷ್ಟೇ ಮೈಲ್ಡ್ ಬರುತ್ತೆ, ಹೆವಿ ಮಸಾಲೆ ಕೊಡಲ್ಲ. ಮತ್ತು ಇನ್ನು ಖಾರನೂ ಅಂತ ಮೇಜರಾಗಿ ಬರಲ್ಲ. ಬಿರಿಯಾನಿ ಮೇಜರಾಗಿ ಖಾರ ಬರಬಾರ್ದು, ಬಿರಿಯಾನಿನೂ ಅಂತ ಖಾರ ಬರಲ್ಲ, ಚೆನ್ನಾಗಿದೆ. ದಮ್ ಕಟ್ಟಿ ಅದ್ಭುತವಾಗಿ ಮಾಡಿದ್ದಾರೆ. ಇನ್ನು ಟೊಮೊಟೊ ಹಣ್ಣು ಎಲ್ಲ ರುಬ್ಬಿ ಎಲ್ಲ ಚೆನ್ನಾಗಿ ಬಳಸಿರ್ತಾರೆ. ಸೊ ಲೈಟಾಗಿ ಎಲ್ಲೋ ಒಂದು ಕಡೆ ಒಂದು ಹುಳಿ ಕೂಡ ನೀಟಾಗಿ ಸಿಗುತ್ತೆ. ಇನ್ನು ಮಟನ್ ಕ್ವಾಲಿಟಿ ಬಗ್ಗೆನೂ ಹೇಳ್ತಿದ್ರು. ಸೊ ಮಟನ್ನ ಇವರೇ ಖುದ್ದಾಗಿ ಹೋಗಿ ತರಿಸ್ತಾರಂತೆ. ಸೊ ಮಟನ್ ಅಂತೂ ಅದ್ಭುತವಾಗಿ ಬೆಂದಿದೆ, ಒಂದು ಒಳ್ಳೆ ಚರ್ಬಿ ಪೀಸು. ಹ್ಞೂ ಮಸ್ಟು ಟ್ರೈ ಮಾಡಿ. ಮಟನ್ ಬಿರಿಯಾನಿ ತುಂಬಾ ಚೆನ್ನಾಗಿದೆ, ಚಿಕನ್ ಬಿರಿಯಾನಿ ಚೆನ್ನಾಗಿರುತ್ತಂತೆ. ಮಟನ್ ಬಿರಿಯಾನಿ ಟ್ರೈ ಮಾಡಿದ್ದೀನಿ, ತುಂಬಾ ಚೆನ್ನಾಗಿದೆ. ಓಕೆ, ನಾನು ಈ ವಿಡಿಯೋನ ಇಲ್ಲಿ ಗೈಡ್ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ನಾನು ನಿಮ್ಮನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿಯಾಗುವ. ಖಾಲಿ ಮಾಡುವ ಬಿರಿಯಾನಿ ಸಖತ್ತಾಗಿದೆ. ಹ್ಞೂ.